ಓಹೋ ಚೆನ್ನಾಗ. ಓ ಏನವ ಕಳಕ ಬಾ ಒಳಿಕೆ. ಅಲ್ಲ ನೀನು ಸರಿ ಅದವಳು ನೀನು. ಅಲ್ಲ ಕೆಲ್ಸಕ್ಕೆ ಯಾವ ಬರೋದಿರು ಒಪ್ಕೋಬೇಕು, ಏನಾರು ಯಾಕೆ ಒಪ್ಕೋಬೇಕು? ಒಳ್ಳೆ ಹಂಗಾಡ್ತೀಯ ಅಂತ ಮಾಡೋಕ್ಕಾಗ್ದೋದ್ರು ಸುಮ್ಮನೆ ನೀನು ಒಳ್ಳೆ ಕೆಲಸದ ಮಾಡ್ದ ಅವಕ್ಕಳಂಗ ಆಡ್ತೀಯಪ್ಪ. ಅದೇ ಕಕ್ಕ, ಅದಕ್ಕೆ ಹಂಗಂದಿಯೇ? ಅಯ್ಯೋ ಇವತ್ತು ಬರ್ಲಿಲ್ಲ ಅಂತವ. ಅಯ್ಯೋ ಅದೇ ಫೋನ್ ತಗೊಂಡಿದ್ದಲಕ್ಕ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿದೆ ಪೂಜೆ ಮಾಡಿಸ್ಕೊಳಕ್ಕೆ ಅಂತ. ಹೊಸ ಫೋನ್ ತಗೊಂಡಿದ್ದಿಲ್ಲ, ಲಾಟ್ರಿ ಹೊಡಿತಲ್ಲ, ಅದಕ್ಕೆ ಪೂಜೆ ಮಾಡಿಸ್ಕೊಬರದ ಬವ್ವ ಅಂತ ಅಂದ್ಲು ನಮ್ಮ ಮೀನಾಕ್ಷಿ. ಅದಕ್ಕೆ ಪೂಜೆ ಮಾಡ್ಸಕ್ಕೆ ಅಂತ ಹೋಗಿದ್ದಕ್ಕನ ಚೆನ್ನಕ. ನೀನು ಸರಿ ಬಿಡು. ಮತ್ತೆ ನೀನು ಹೇಳ್ಬೇಕಲ್ವಕ್ಕ ಬರೋಕಿಲ್ಲ ಅಂದ್ಬಿಟ್ಟು ಮೂರೇ ಆಳು ನೀನು ಬತ್ತಿ ಅಂದ್ಬಿಟ್ಟು ನಾಲ್ಕು ಜನದ ಕೆಲಸ ಮೂರೇ ಆಳು ಮಾಡ್ಬಿಟ್ಟು ಬಂದಿವಿ. ಏನು ಬೇರೆ ಎಲ್ಲ ಗಿಂಜ ಆಡ್ತಿದ್ರು, ಆ ಸಾಕಿ ಎಲ್ಲ ಹುಸಿ ಗಿಂಜಾಡ್ತಿದ್ರ. ಅಕ್ಕನ ಬರೋಕಿಲ್ಲ ಅಂದ್ರೂ ಬತ್ತಾಳೆ ಬತ್ತಾಳೆ ಅಂದ್ಬಿಟ್ಟು ನೀನು ಸೇರ್ಸ್ಕೊಂಡಲ್ಲಕ್ಕ. ಈಗ ನಮಗೆಲ್ಲ ಹಿಂಸೆ ಆಯ್ತಲ್ಲ ಅಂದ್ಬಿಟ್ಟು ಏನು ಕೈಲಿ ಬಾಯ್ಲಿ ಅಂತ ಹೊಸಿ ಮಾತಾಡಿದ್ರೆ ಪುಣ್ಯತ್ಕಿತಿ. ನಿನ್ನಿಂದೊಳೆ ನಾನು ಬಯಸ್ಕೋಬೇಕಾ? ಇದೇ ಮನೆ ಬರೋದ್ರ ನಮಗೆ ಸುಮ್ಮನೆ ಇರಕಾಯ್ತು ನಿನಗೆ. ಬಂದರೆ ನಾವಾಗ ಬರಬೇಕು ಕೆಲಸಕ್ಕೆ, ಬರ್ಲಿಲ್ವಾ ಸುಮ್ಮನೆ ಹೋಗೋರು ಬಿಟ್ಬಿಟ್ಟು ಸುಮ್ಮನೆ ಇರಬೇಕು. ಒಂದು ದಿವ್ಸ ಬರೋದು 9 ದಿವ್ಸ ಬರೋಕಿಲ್ಲ. ಅವತ್ತು ಹೇಳಿದ್ ನಾನು, ಹೆಂಗೆ ಹಿಂಗೆಲ್ಲ ಮಾಡ್ಬೇಡಕನವ ನೀನು, ಬರೋದಿರ್ ಯಾವಾಗ ಬರೋದಿರ್ ಮಾತ್ರ ಬಾ, ಪಟೇಲಪ್ಪಂಗೆ ಹೇಳ್ತೀನಿ ಅಂತ. ಬರ್ತೀನಿ ಬರ್ತೀನಿ ಅಂದವಳು ನೀನು 2 ದಿವ್ಸ ಭಂಗ ಮಾಡಿದೆ, ಈಗ ಅಲ್ಲಿ ಬತ್ತೇನೆ ಇಲ್ಲ. ಈಗ ಆಳ್ಗಳ ಜೊತೆಯಾಗಿರೋದು ನಾಲ್ಕು ಜನ ಅಂತ ಜೊತೆಗಿದ್ದು, ಈಗ ಮೂರೇ ಜನ ಮಾಡಕ್ಕೆ ನಾಲ್ಕು ಜನ ಮಾಡೋ ಕೆಲಸ ಬೈತಾರ ಅವರು ಗುಂಪಿನಲ್ಲಿ, ಗೊತ್ತಾಯ್ತಿವಾಗ ನಿನಗೆ? ಇದು ಯಾಕೆ ಗಾಡಿಯೋ ಕಾಣಕನವ. ಇನ್ನೊಂದು ದಿವ್ಸ ಮಾತ್ರ ನನಗೆ ಹೇಳೇ ಬೇಡ ನೀನು, ಕೆಲಸ ಹುಡಿಕೊಡು ಪಟೇಲಪ್ಪನ ಕೇಳು ಅಂದ್ಬಿಟ್ಟು. ಅಯ್ಯೋ ಹೋಗು, ನಿನ್ಗೊಂಥರ ನನಗೆ ಆಯ್ಕಿಲ್ಲ ಕಣಕ್ಕೆ ಕೆಲಸ. ಏನು ನಮ್ಮ ಅಳಿಮಯ್ಯ ಬೈತಾ ಕುಂತದೆ, ಎಂತ ಕೆಲ್ಸಕ್ಕೆ ಹೋದ್ರಿ ಎಂತ ಕೆಲ್ಸಕ್ಕೆ ಹೋದ್ರಿ, ನಾನು ಕೆಲ್ಸಕ್ಕೆ ಹೋಯ್ಕೋ ತಂದಾಕಿಲ್ವ ನಿಮಗೆ? ನೋಡಿದ್ರೆ ನನಕ್ಕಿಲ್ಲ ನೋಡು, ಅತ್ತೆ ಕೈಲಿ ಗೇಸ್ಕೊ ಉಂಟಾನಲ್ಲ ಇವನೇ ಅಂತ ಗಂಡಸು ಇವನು ಅಂತ ನನಗೆ ಉಗೇಕಿಲ್ವಾ ಅಂದ್ಬಿಟ್ಟು ಬಿಲ್ಕುಲ್ ನೀವು ಹೋಗಂಗಿಲ್ಲ, ನೀವೇನಾರು ಹೋಯ್ತೀನಿ ಗಿತ್ತೀನಿ ಅಂದ್ರೆ ನಾನೇ ಹೋಯ್ಕಿಲ್ಲ ಅಂತ ಕುಂತಾರೆ ಕನಕ. 100 100 150 ರೂಪಾಯಿ ಆಸೆಗೆ ನಾನು ಕೆಲ್ಸಕ್ಕೆ ಹೋದ್ರೆ ಅವರು ಮನೆ ಕೂತ್ಕೊಂಡ್ರೆ ಚಂದವಾ. ಅದಕ್ಕೆ ಆತಗೆ ಹೋಯ್ಕೆ ನಾನು ಹೋಗಪ್ಪ ನೀನೇ ಅಂದ್ಬಿಟ್ಟು ಕಳಿಸ್ದೆ. ಅದ್ನಾರು ಹೇಳ್ಬೇಕು ನೀನು ಬರೋಕಿಲ್ಲ ಅಂದ್ಬಿಟ್ಟು ಯಾರು ಜೊತೆಗೆ ಹಾಕತ್ತೀನಿ. ಆಯ್ತು ಬಿಡು, ಬರೋಕಿಲ್ಲ ಹಂಗಾರೆ. ಅಯ್ಯೋ ಬರೋಕಿಲ್ಲ ಕನಕ, ಬರೋಕಿಲ್ಲ. ಅಯ್ಯೋ ನಿನ್ನ ಹಚ್ಕೊಂಡು ನಾನು ಸರಿಯಾಗಿ ಮಾಡ್ಕೊಂಡೆ ಅಂದ್ಬಿಡು, ನೀನು ಬತ್ತೀಯೇನೋ ಅಂದ್ಬಿಟ್ಟು ನಾನು ಬೇರೆ ಪಟೇಲಪ್ಪಗೆ ಹೇಳ್ದೆ. ಅವ ಹಂಗೆ ಅಂತ ಅವತ್ತೆ ಅವ್ನ ಅಮ್ಮ ಬರೋಕಿಲ್ಲ ಸರಿಯಾಗಿ, ಅವ ಅಮ್ಮನ ಹಚ್ಕೊಂಡು ನೀನು ಹೇಳ್ತಾ ಇದ್ದಿಲ್ಲಮ್ಮ ಅಂದ್ಬಿಟ್ಟು ನಾನು ನೀನು ಗ್ಯಾರಂಟಿ ಬರ್ತೀನಿ ಕುತ್ಕೊಂಡು ಎಷ್ಟು ದಿಸ್ಕೊಂಡು ಅಂತ ಕುತ್ಕೊಂಡಕ್ಕಾದ್ರು ಬರ್ತೀನಿ ಬರ್ತೀನಿ ಎಲ್ಲ ಅಂದ್ಬಿಟ್ಟು ನಾನು ಹೆಂಗ ಪಟೇಲಪ್ಪಂಗೆ ಒಪ್ಸಿದ್ರೆ ನೀ ನೋಡ್ರಿ ಕೆಲಸ ಮಾಡ್ದಲ್ ಸರಿ ನೀನು. ಅಯ್ಯೋ ಹೋಗವತ್ತಾಗೆ ನಿಮ್ಮ ಕುಟ್ಟೆಲ್ಲ ಯಾರು ಹೊಡೆದಾಡೋರು. ಆಯ್ತು ಬಿಡು, ಬಂದ್ರು ಬಾ ಬರ್ದಾರೆ, ನೀನು ಓದ್ಕೊಂಡು ಹೋಗಿದ್ದು ನಿನ್ನ ಆಗ ಕಟ್ಕೊಂಡು. ಇನ್ನೊಂದ್ಸತ್ ಮಾತ್ರವ ಕೆಲಸ ಕೊಡ್ಸು, ಅದು ಕೊಡ್ಸು, ಇದು ಕೊಡ್ಸು, ಏಳು ಗೀಳು ನಾನು ಹೇಳಕ್ಕಿಲ್ಲ ಕಣವ. ನಿನ್ನಿಂದ ಭಾಳ ಅನ್ಭವಿಸ್ಬಿಟ್ಟಿನಿ. ಆಗೋಸ್ತೆ ಹಂಗೆ ಮಾಡಿ ಕಾಸು ಕೊಟ್ಬಿಟ್ಟು ಅದಕ್ಕೋಸಿ ಉಗಿಸ್ಕೊಂಡೆ ಪಟೇಲಪ್ಪಂಗೆ. ನಿನ್ನ ಕಡೆ ಬರೀ ಉಗಿಸ್ಕೊಳ್ಳೋದೇ ಆಗದು ನನಗೆ. ಏನೋ ಅವ್ವ ಅಪ್ಪ ತಮ್ಮಯ್ಯ ಅನ್ಕ ಬತ್ತಿಯಲ್ಲ ಅಂದ್ಬಿಟ್ಟು ನಾನು ಅತ್ತಗೆ ಓಲಿ ಅನ್ಕೊಂಡು ನಮ್ಮಂಗೇನೋ ಕಷ್ಟ ಅನ್ನೋರು ಅಂತೆರ್ಗು ಹೆಚ್ಚು ಅನ್ಕೊಂಡು ನಾನು ಗಳ್ಗಳಿಗೂ ಹೇಳೋದು, ನಿನ್ನ ಗಳ್ಗಳಿಗೂ ನನಗೆ ಬಯಸೋದು ಪಟೇಲಪ್ಪನ ಕೈಲಿ ಇದೇ ಹೋಗದೆ. ಇನ್ನೊಂದ್ಸತಿ ಮಾತ್ರ ನೀನು ಬರ್ತೀನಿ ಅಂದ್ರೆ ನಾನು ಮಾತ್ರ ಹೇಳ್ಗಿಳಕ್ಕಿಲ್ಲ ಕನಕ. ಏನು ನಮ್ಮ ಅಪ್ಪಂದೆಲ್ಲ ಪಟೇಲಪ್ಪ ನಮ್ಮ ಅಪ್ಪಲ್ಲ ಹೇಳಕ್ ನಾನು ಬೇಕಾದ್ರೆ ನೀನು ಹೇಳ್ಬಿಟ್ಟು ಸೇರ್ಕೋ, ನಾನು ಮಾತ್ರ ನಾನು ಇನ್ನು ಹೇಳಕ್ಕೂ ಇಲ್ಲ ಬಿಡಕ್ಕೂ ಇಲ್ಲ. ಸಾಕಾಗಿ ಹೋಗೋದು ನಿನ್ನಗೆ ನಿನ್ ಕುಟ ಆಡಿ ಆಡಿ. ಅಯ್ಯೋ ಹೋಗು, ಇವತ್ತು ಹೊಸಿ ಕಷ್ಟ ಆಗಿಲ್ಲ ಕನಕ. ನಾಲ್ಕು ಜನ ಮಾಡೋ ಕೆಲಸ ಮೂರೇ ಜನ ಮಾಡಿದ್ರೆ ಹೊಸಿ ಹಿಂಸೆ ಅದ. ಏನು ಹೆಂಗ್ಸುಗಳು ಮಕ ನೋಡಕ್ಕಾಯ್ತಿತ್ತಿಲ್ಲ, ಏನೋ ದುಸೋ ಅನ್ಕೊಂಡು ಮಕನು ಮಾಡ್ಕೊಂಡು ಕುಂತಿದ್ರು. ಇನ್ನೇನು ಮಾಡಿದ್ರಿ ಸುಮ್ಕಿರವ ಅಂದ್ಬಿಟ್ಟು ಸುಮ್ಮನೆ ಇರ್ಸ್ದೆ. ಹಂಗೆ ಅದೇ ಮನೆ ಬರಂದ್ರೆ ನಮಗೆ ಉಣ್ಣಿಲ್ಲ ಉಣ್ಣಿಲ್ಲ ಏನು ನಿನ್ನ ಕಡೆಯಿಂದ ಏನು ಕಮಿಷನ್ ಇಸ್ಕೊತಿದ್ದ ನಾನು ಕೆಲಸ ಕರ್ಕೊಂಡು ಹೋಗ್ಬಿಟ್ಟು. ಅಯ್ಯಪ್ಪ ಹೋಗ್ರವ, ಇನ್ನೊಂದ್ಸತಿ ಯಾವತ್ತೂ ನನಗೆ ಹೇಳ್ಬಿಡಕನಕ ನೀನು ಕೆಲಸ ಕರ್ಕೊಂಡು ಹೋಗು ಕೆಲಸ ಕರ್ಕೊಂಡು ಹೋಗು ಅಂತ. 2 ದಿವ್ಸ ಬತ್ತಿ ಏನಾಗ್ತಿ ಸುಳ್ಕತಿಯ, 2 ದಿವ್ಸ ಬತ್ತಿ ಏನಾಗ್ತಿ ಸುಳ್ಕತಿಯ, ಹಂಗಾರೆ ಹೆಂಗೆ ಮಾಡೋದು? ಅಯ್ಯಪ್ಪ ನಿನ್ನ ಮೈ ಇವತ್ತು ಹೇಳ್ತಾನೆ ಅವತ್ತು ಹೇಳಿತಿಲ್ವಾ? ಏಯ್ ಮಾಡಕ ಬಂಗವ, ಏನಾದ್ರು ಮಾತಾಡಿದ್ರೆ ನಿಮಗೆ ಕೋಪ ಬರ್ತದೆ.
ಅಯ್ಯೋ ಸುಮ್ಕಿರು ಚೆನ್ನಕ, ಏನೋ ನೀವು ಅವರಿಗೆ ಇಟ್ಕೊಂಡು ಉಣ್ಬೇಕು ಅಕ್ಕ. ನನಗೆ ಹೆಂಗೋ ನನ್ನ ಮಳಿ ಮೈಯ ತಂದಾಗ್ತಾನೆ. ಈಗ ಇರುವಂದಾಗ ಇರ್ದ ಹೋದ್ರೆ ಏನು ಅನ್ನಕ್ಕಿಲ್ವಕ್ಕ? ನೋಡ ಮತ್ತೆ ಅಂತ ದುರಂಕಾರ ಅನ್ಕೊಳಕಿಲ್ವಾ? ಬಿಡು, ಇರ್ಲಂತೆ, ಅವನೇ ತಂದಾಕ್ಲಂತೆ, ಬೇಡ ಅನ್ನಕ್ಕದ. ಅಯ್ಯೋ ಬರ್ದಾರಿರು, ನೀನು ಬಾ ಅಂತ ಹೇಳದ್ನ. ಅದಕ್ಕೆ ಸಪ್ಕದಿ ಸುಮ್ಕಿರಕ ಆಯ್ತು ಅಕ್ಕ. ಅಂತಾನೆಯ ಇವನು ಸಾಕಿ ಐದ ಮನೆ ಕಟ್ತವನಲ್ಲ, ಹೆಂಗಕ್ಕ? ಯಾವ ಕೆಲಸ ಇದ್ದಾನು? ಅಯ್ಯೋ ಯಾವ ಕೆಲಸವ? ಅವನದೊಂದು ಕೆಲಸ, ಯಾವ ಕೆಲಸ ಮಾಡೋನು ಅವ? ಎಷ್ಟೊತ್ತಲ್ಲ ಅವನು ಫೋನ್ ಇಟ್ಕೊ ಇಟ್ಕೊ ಕುತ್ಕೊತಾನೆ. ಫೋನಲ್ಲಿ ಕೆಲಸವಾ? ಅಯ್ಯೋ ಫೋನಲ್ಲಿ ಅದೇನೋ ಬೆಟ್ಟಿಂಗು ಅಂತ ಆಡಾರಂತಲ್ಲವ, ಫೋನಲ್ಲಿ ಕಾಸು ಮಾಡೋದು, ಇಸ್ಪಿಟ್ನಾಗೆ ಫೋನಲ್ಲಿ ಆಡಾರಂತೆಲ್ಲ. ಹ್ಞೂ ಹ್ಞೂ ಅದ್ರಲ್ಲಿ ಆಡಿ ಅದರಲ್ಲಿ ದುಡ್ಡು ಹೆಚ್ಚಾಗಿ ಮಾಡ್ಕೊಂಡು ಅದೇನೋ ಕಡೆ ಮನೆ ಕೊಡ್ತಾ ಇದ್ದಾನಂತಪ್ಪ. ಅಲ್ಲ ಕನಕ, ಆ ಪಾರ್ಟಿ ಹೊಡಿಬೋದು ಅದರಲ್ಲಿ. ಅಯ್ಯಕ್ಕೆ ನಾನು ಆಡಕ್ಕೆ ಹೋಗಿದ್ದಾನ? ಇದೊಳಗೆ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಕಂಡಿದ್ದ ನಾನು ಎಷ್ಟಾದದ ಏನೋ ಎಂತೋ ಅಂತ. ಅಲ್ಲ ಕನಕ, ನಾವು ನೋಡು 150 ರೂಪಾಯಿಗೆ 10-11 ಗಂಟೆ ಗಂಟೆ ಗೂದಾರಿ ಕೆಲಸ ಮಾಡಬೇಕು. ಆ ಪಾಟಿ ದೊಡ್ಡ ಮನೆ ಕಟ್ಟಕ್ಕೆ ಹೊಸ ದುಡ್ಡು ಹೊಡ್ತಿದ್ದಾನ ಹಂಗಾರೆ. ಅದನ್ನೇ ಮಾಡ್ಕೊಂಡು ಹೋದ್ರೆ ಆಯ್ಕಿಲ್ವಾ? ಅಯ್ಯಕ್ಕ ಸುಮ್ ಕೂತ್ಕೋ, ಒಳ್ಳೆ ಚೆಗುಲ್ನಾಗ ಆಡ್ಬಿಡ ನೀನು. ಅಲ್ಲ ಕನಕ, ಏನು ಬುದ್ಧಿ ಇಲ್ಲ ನಿನಗೆ? ಹೋಗಿ ಹೋಗಿ ಆ ಕೆಲಸ ಮಾಡೋದು, ನೀ ಎತ್ತ ದುಡ್ಕೊಂಡು ತಿಂದ್ರೆ ಮೈಗತ್ತಕ್ಕಿಲ್ಲ, ಅವೆಲ್ಲ ಮೈಗತ್ತವ. ಆಮೇಲೆ ಇರೋದು ಪರದನ ಕಳ್ಕೊಂಡು ಬೀದಿಗೆ ಬಂದು ನಿಂತ್ಕೋಬೇಕಾಯ್ತದೆ, ಅದು ಬೇರೆ ಹುಷಾರು, ಸುಮ್ಮನಿರು. ಅಲ್ಲ ಕನಕ, ನೀನು ಹೇಳ್ತೀಯಲ್ಲ ಅವನೇನು ಬೀದಿಗೆ ಬಂದು ನಿಂತಿದಾರ ಅವರು? ಅಚ್ಚುಕಟ್ಟಾಗಿ ಬೇಕಾದಂಗೆ ಮನೆ ಮಠ ಕಟ್ಕೊಂಡು ಜಾಲಿಯಾಗಿ ಅವ್ರೆ. ಇದೊಳಗೆ ಚೆನ್ನಾಗಿ ಹೇಳ್ತಿದ್ದಿ ಕಂಚನಕ ನೀನುವೆ. ಅಯ್ಯೋ ಅವೆಲ್ಲ ನಮ್ಗೆ ಯಾಕಕ್ಕ? ನಮಗೆ ಭಗವಂತ ಶಕ್ತಿ ಗೇಯ ಶಕ್ತಿ ಕೊಟ್ಟನ ಮೈಲಿ ಗೇಯದು ಸಂಪಾದನೆ ಮಾಡೋದು. ಅದು ಬಿಟ್ಟು ಅಡ್ದಾರಿಲಿ ಅಡ್ದಾರಿ ಹಿಡ್ಕೊಂಡು ಹೋದ್ರೆ ಅದು ಯಾವತ್ತೂ ಕೆಟ್ಟದೇ ಹೊರ್ತು ಒಳ್ಳೇದಲ್ಲ, ತಿಳ್ಕೊಬಿಡು. ನೀನು ಮಾಡೋ ಕೆಲಸ ಇಲ್ಲ ಇಂಥವೆಲ್ಲ ಅನ್ಬೇಕಾರೆ ಹುಡಿಕೊಂಡು ಕೇಳ್ಕೊಂಡು ಚಂದ ಕೇಳ್ಕತೀಯ ಮಾತ್ರ ಮೆತ್ತ ಕುತ್ಕೊಂಡು. ಅಯ್ಯೋ ನೀನು ಬದುಕಕ್ಕೆ ಬರೋಕಿಲ್ಲ ಬಿಡು, ಬದುಕಕ್ಕೆ ಕಲಿಯಕ್ಕೆ ಗೊತ್ತಿಲ್ಲ ಕನಕ ನಿನಗೆ. ಫೋನ್ ಇಲ್ವಾ ನಿಂತ ದೊಡ್ಡ ಫೋನು? ಅಯ್ಯ ಏನು ಮಾಡಕ್ಕೆ ನಂಗೆ ದೊಡ್ಡ ಫೋನು ಅದು 20-30 ಸಾವಿರ ಕೊಟ್ಟು ತಗೊಬಿಟ್ಟು ಏನು ಮಾಡಕ್ಕ? ನಮ್ಮ ಹೆಣ್ಣು ಫೋನ್ ಗಿನ್ ಮಾಡಿದಾಗ ಒಂಚೂರು ಮಾತಾಡ್ಕೊಳಕ್ಕೆ ನಾಲ್ಕು ಮಾತು ಮಾತಾಡೋಕ್ಕೆ ಸಣ್ಣ ಫೋನ್ ಅದೇ 900 ರೂಪಾಯಿ ಕೊಟ್ಟು ತಂದಿದ್ರು ಈಗ ಆಲೇ 3 ವರ್ಷದಲ್ಲಿ ನಮ್ಮ ಮನೆಯವರು. ಅದೇ ಸಾಕು, ಅದರಲ್ಲೇ ಮಾತಾಡ್ಕತೀನಿ ಕಣಕ. ಅಂತಾನೆ ನಿನ್ನ ಫೋನ್ ಹೇಗಿದ್ದದು? ಅಯ್ಯೋ ಹೊಸಿ ಚೆನ್ನಾಗಿಲ್ಲ ಕನಕ. ಅಯ್ಯೋ ನಮ್ಮ ವಿಕ್ಕಿ ಹಿಡ್ಕೊಬಿಟ್ಟು, ಅತ್ತೆ ನೀವು ಎಷ್ಟು ಅದೃಷ್ಟವಂತರು, ನಿಜಕ್ಕೂ ಇಷ್ಟೊಂದು ನೀವು ಲಕ್ಕಿ ಅಂತ ಗೊತ್ತಿತ್ತಿಲ್ಲ. ಯಾವ ಥರ ಹೊಡೆದಿರ್ತೈತೆ ಯಾರಿಗಾರ ಈ ಥರ ಹೊಡೆದ್ರ ಲಾಟ್ರಿ. ಹೊಸಿ ಚೆನ್ನಾಗಿಲ್ಲ ಫೋನು, ಭಾಳ ದುಡ್ಡಂತೆ, 60-70 ಸಾವಿರ ಫೋನ್ ಅಂತೆ. ಏನು ಫೋಟೋ ಹೊಡ್ಕೊಂಡ್ರೆ ಯಾಕೆ ಹೊಸಿ ಚೆನ್ನಾಗಿ ಕಾಣಕ್ಕಿಲ್ಲ ಕನಕ, ಅಷ್ಟು ಚೆನ್ನಾಗಿ ಕಾಣ್ತದೆ. ಹಂಗೆ ಅನ್ಕೊಂಡು ಹೊಸಿ ಹೋಗೋಲ್ತಿತ್ತಿಲ್ಲ. ನನ್ನ ಅಳಿಮಯ್ಯ ಭಾಳ ಅದೃಷ್ಟವಂತೆ ಕನತೆ ನೀವು. ಅದು ಸುಲಭವಾಗಿ ಇಲ್ಲಿಗೆಲ್ಲ ಲಾಟ್ರಿ ಹೊಡೆದ ನಿಮಗೆ ಹೆಂಗೆ ಹೊಡೆದ ನೋಡಿ ಲಾಟ್ರಿ ಅಂದ್ಬಿಟ್ಟು ಏನು ಖುಷಿ ಪಡ್ತಿತ್ತು. ಅದೃಷ್ಟ ಇರೋದಕ್ಕೆ ಅಲ್ವಕ್ಕ ಹೊಡೆದಿರೋದು. ಹೆಂಗ ಬಿಡು, ಹೆಂಗೋ ಚೆನ್ನಾಗಿರವ, ಹೆಂಗೋ ಅಳಿಮಯ್ಯ ಅವನೇ ತಂದಾಕ್ತಾನೆ ನಿಮಗೆ. ನಮ್ಗೆ ಯಾರು ತಂದಾಕರು? ಗಂಡು ಮಕ್ಳಿದ್ರೆ ಗಂಡು ಮಕ್ಳಾರ ತಂದಾಕರು ಅಕ್ಕ. ಹೆಂಗೋ ಮಗನ ತಳಿ ಮೈ ಸಿಕ್ಕನೆ ಹೆಂಗೋ ನೆಮ್ಮದಿಯಾಗಿರ್ಕೊಳಕ, ತಲೆ ಕೆಡ್ಸ್ಕೊಬೇಡ ಅದು ಇದು ಅಂದ್ಬಿಟ್ಟು ಯಾವ್ದಕ್ಕೂ. ಪಾಪ ನೀನು ಕೆಲಸ ಮಾಡ್ತೀಯೇ, ಮಾಡಕ್ಕೆ ಬರಕಿಲ್ಲ ಇವಳು ಅಂದ್ಬಿಟ್ಟು ಏನು ಒಟ್ಟೂರಿಯಲ್ಲ. ಯಾಕಪ್ಪ ಅಂದ್ರೆ ಪಟೇಲಪ್ಪರು ಬೈತಾರೆ. ಈಗ ಆಳ್ಗಳು ಕರ್ಕೊಂಡು ಹೋಯ್ತಿದ್ನಲ್ಲ, ಇದ್ದಕ್ಕಿದ್ದಂಗೆ ಕಮ್ಮಿ ಆದರೆ ಹೆಂಗಮ್ಮ ಮಾಡೋದು, ನೀನೇ ಮಾಡೋ ಅವ್ರ ಬದಲು ಕೆಲಸ ನೀನೇ ಕಾಸಿಸ್ಕೊಂತಾರೆ. ಎರಡು ಜನ ಕೆಲಸ ಒಬ್ರು ಮಾಡೋಕ್ಕಾಗದಕ್ಕ ಹೇಳ್ತೀಯಲ್ಲ ನೀನು. ಅದಕ್ಕೆ ಕನಕ ಅಂದಿದ್ದು. ಹಂಗಾರೆ ಇನ್ನೊಂದು ದಿವಸ ಯಾವತ್ತೂ ನೀನು ಕ್ಯಾ ಕ್ಯಾ ಹೇಳು ಪಟೇಲಪ್ಪನಿಗೆ ಗಿಟೇಲಪ್ಪನಿಗೆ ಅಂತ ಅನ್ಬೇಡ. ಅಯ್ಯೋ ಇನ್ನು ಕೆಲಸ ಬರಕಿಲ್ಲ ಕಣವ, ಆಯ್ಕಿಲ್ಲ ಕನಕ. ಯಾವ ಮುಂಡೆ ಸತ್ತಡು 150 ರೂಪಾಯಿಗೆ 10 ಗಂಟೆ ಗಂಟೆ ಯಾವ ಮುಂಡೆ ಸತ್ತಡಕ್ಕ ಆಯ್ಕಿಲ್ಲ ಕಣವ. ಅಯ್ಯಪ್ಪ ಆ ಕೆಲಸ ಯಾವಾಗ ಬೇಕು, ಸಾಕಾದಂಗೆ ಆಗ್ಬಿಟ್ಟದ ನನಗೆ. ಬೇಡ ಬೇಡ ಬೇಡ.
ಆರಾಮಾಗಿರೋ ಗಂಟ ನಿಮ್ಮದೇ ಕಾಲ ಕಳ್ಕೊಂಡು ಹೋಗ್ತೀನಿ ಕನಕ. ನಮ್ಮ ವಿಕ್ಕಿಯಪ್ಪನು ಹಂಗೆ ಅಂದದೆ, ಅದೇ ಇನ್ನು ಎಷ್ಟು ದಿವ್ಸ್ಕೊಂಡಿದ್ದೀರಿ, ಇರೋ ಗಂಟೆ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಜಾಲಿಯಾಗಿರಿ. ಏನು ಯಾರು ಬೋದೇ ಬಿಡ್ತು ನಿಮ್ಗೆ ಗೊತ್ತಾಯ್ತು. ಹಿಂಗೆ ನೀವು ಹಿಂಗೆ ಕೆಲ್ಸಕ್ಕೆ ಹೋಗ್ತೀರಲ್ಲ, ನಮ್ಮ ಮಾನ ಮರೋದಿ ಕಳಿಕೆ ಅಂತ ಇದ್ದೀರಾ. ಇರೋಳ ಒಬ್ಳ ಅಮ್ಮನಿಗೆ ಅಮ್ಮನಿಗೆ ಒಂಚೂರು ಹಿಟ್ಟಾಕಕ್ಕಾಯ್ಕಿಲ್ಲ ಅಂದ್ಬಿಟ್ಟು ನೀವು ಓಡ್ಸೋರೆ ಅಂತ ಜನಗಳು ಆಡ್ಕೊಳಕ್ಕಿಲ್ವಾ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ, ಯಾಕೆ ಹೋದ್ರಿ ಕೆಲಸಕ್ಕೆ, ಬಿಲ್ಕುಲ್ ಹೋಗ್ಬಿಡಿ ನೀವು ಅಂದ್ಬಿಟ್ಟೆಲ್ಲವ. ಹೊಸಿ ಎಲ್ಲ ಕನಕ. ಹಂಗಂದ್ಮೇಲೆ ಇನ್ಯಾಕೆ ಹೋಗ್ಬೇಕು? ಆಗ ಬಿಸಾಕ್ತೆ ಬಿಡಪ್ಪ, ಆಯಿತು, ಇನ್ನು ಒಯ್ಕೂ ಇಲ್ಲ ಇಲ್ವೂ ಇಲ್ಲ, ಆಯಿತು ಬಿಡು ಅಂತ ಅಂದೆ ಕಣ ಚೆನ್ನಕ. ಅಯ್ಯೋ ಏನೋ ಅದೃಷ್ಟ ಮಾಡಿದ್ದೇವ, ಎಲ್ರಿಗೂ ಅದೃಷ್ಟ ಬರೀಕಿಲ್ಲ ಕುತ್ಕೊಂಡಂಥದ್ದು. ಚೆನ್ನಾಗಿರುವ ಆಯಿತು. ಏನು ಹೊಟ್ಟೆ ಉರ್ದದ ಪಾಪ. ಅಯ್ಯೋ ಬಂದರೆ ಕೂಲಿ ನೀನು ಇಸ್ಕೊತಿದ್ದೆ ಕೆಲಸ ಮಾಡ್ಬಿಟ್ಟು, ಏನು ನನಗೆ ಕೊಡ್ತಿದ್ದ, ಏನು ನನಗೆ ಬತ್ತಿದ್ಕೊನ ಅದೇ ಏನಾಗಿತ್ತದ ಕಳಕ. ಕೂತ್ಕೋ. ಕಾಫಿ ಕುಡ್ದಿಯಾ? ಯಾಕಕ್ಕ? ಅಯ್ಯೋ ಯಾಕಂತ ಅಲ್ಲಿ ಹಿಡ್ಕೊಂಡಾಗ್ಬಿಟ್ಟದೆ ಕನಕ. ನಮ್ಮ ಹೆಣ್ಣಿಗೆ ಕಾಯಿಸ್ಕೊಡು ಅನ್ನ, ಯಾಕಂದ್ರೆ ಇದು ಬರ್ತದೆ ಅಂದ್ಬಿಟ್ಟು ಮನೆ ಕತ್ತೀನಿ ಅಂತ ಓದ್ಲು. ಕೂತ್ಕೋ ಕೂತ್ಕೋ, ಆಯ್ತು ಕಾಯಿಸ್ಕೊ ಬರ್ತೀನಿ ಕೂತ್ಕೋ. ಅಯ್ಯೋ ಒಂದೇ ಒಂಚೂರು ಕಾಯಿಸ್ಕೊಬರಕ, ಯಾಕೆ ತಲೆ ಹಿಡ್ಕೊಬಿಟ್ಟದೆ, ಬೇಜಾರು ಮಾಡ್ಕೊಬೇಡ. ಅಯ್ಯೋ ಅದಕ್ಕೆ ಬೇಜಾರು ಸುಮ್ಕಿರಕ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಆ ಸಾಕಿ ಮಗ ಅದೇನೋ ಕಡೆ ಫೋನಲ್ಲಿ ಆಟ ಆಡ್ಬಿಟ್ಟು ಗೆದ್ದಿ ದೊಡ್ಡ ಮನೆನೇ ಕಟ್ಟಿದಾನಂತೆ. ನೋಡ್ತೀನಿ ಅದು ಏನು ಸಮಾಚಾರ ಏನು ಅಂತ ಸಿಯಾ ವಿಚಾರಿಸ್ತೀನಿ. ನನಗೆ ಗೊತ್ತೇ ಇಲ್ಲ, ಏನಿಷ್ಟು ಬರ್ರೆ ಜಾಸ್ತಿ ಅಪ್ಪ ಮನೆ ಕೊಡ್ತಾವನಲ್ಲ ಅಂತಿದೆ. ನೋಡ್ತೀನಿ ನಾನು ಸಿ ವಿಚಾರಿಸ್ಕೊ ಬರ್ತೀನಿ, ಏನು ಎಂತು ಅಂದ್ಬಿಟ್ಟು ನಿಮಗೂ ತಿಳಿಸ್ತೀನಿ ನಾನು, ಸರಿಯಾ? ಆಯ್ತ್ರಪ್ಪ, ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹೋಗ್ಬಿಟ್ಟು ಬರ್ತೀನಿ ಕೇಳ್ಕೊಂಡು, ಹಾಂ ಕೇಳ್ಕೊಂಡು ಏನಕ್ಕೆ ಆ ಥರ ಏನಕ್ಕೆ ಏನು ಅಂದ್ಬಿಟ್ಟು ಸಾಕಿ ಇದನ್ನ ಕೇಳ್ಕೊ ವಿಚಾರಿಸ್ಕೊ ಬರ್ತೀನಿ ಸುಮ್ಕಿರಿ. ಹೆಂಗೋ ದೊಡ್ಡ ಫೋನ್ ಅದಲ್ಲ, ನೋಡೇ ಬಿಡೋದ ಒಂದು ಆಟವಾ ಅಲ್ವಾ? ಸರಿ ಮತ್ತೆ ಬರೋಣ್ರಾ? ನಮಸ್ಕಾರ.